ರೈತರ ಪರಿಸ್ಥಿತಿ ಮಾತ್ರ ಅಲ್ಲ, ಯಾರು ಮನುಷ್ಯರು ಅಂತಿದ್ದಾರೆ ಅವ್ರೆಲ್ರಿಗೂ ಸಮಸ್ಯೆ ಆಗಿದೆ. ಯಾಕೆ ಸುಮ್ಮನಿದಿರ್ರಿ, ನಾವಂತೂ ಮಾತಾಡಕ್ಕಾಗಲ್ಲ, ಏನಾರು ಮಾಡ್ರಿ, ಇಲ್ಲಿ ಬದುಕಕ್ಕೆ ಆಗಲ್ಲ ಅಂತ ಹೇಳಿ ಕಾಂಗ್ರೆಸ್ನವ್ರು ಹೇಳ್ತಾರೆ, ಬೇರೆಯವರಲ್ಲ. ನಾನೇನ್ ಪುಕ್ಷಟೆ MLA ಆಗಿಲ್ಲ, ನೀವು ಹೇಳಿದವರಿಗೆಲ್ಲ ದುಡ್ಡು ಕೊಟ್ಟು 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 MLA ಆಗಿನಿ, ಅದನ್ನ ದುಡ್ಕೊಂಬೇಕು, ಅದಕ್ಕಾಗಿ ನನ್ನ ಈ MLA ಗಿರಿ ಅಂತ ಹೇಳ್ತಾರೆ. ನಾವೇನ್ ಹೇಳೋದು? ಕೈ ಹಾಕಿ ಹಿಂಗೆ ಎಳೆದ್ರೆ ಟಾರ್ ಕಿತ್ಕೊಂಡ್ಬರುತ್ತೆ. ಟಾರ್ ಕಿತ್ಕೊಂಬಂದಿದೆ ಅಂತ ವಿಡಿಯೋ ಮಾಡಿಬಿಟ್ರೆ ಸತೀಶರು ಭಾಷಣ ಮಾಡ್ತಾರೆ, BJP black mail ಮಾಡ್ತಾ ಇದೆ ಅಂತ. ಇಡೀ ಕ್ಷೇತ್ರದ ಒಳಗಡೆ ರೈತರ ಪರಿಸ್ಥಿತಿ ಮಾತ್ರ ಅಲ್ಲ, ಯಾರು ಮನುಷ್ಯರು ಅಂತಿದ್ದಾರೆ ಅವರೆಲ್ರಿಗೂ ಸಮಸ್ಯೆ ಆಗಿದೆ. ಇದು ರೈತರ ಹೋರಾಟ, ಜನಪರ ನೋಟ, ರೈತಪರ ಹೋರಾಟ ಅಂತ ಹೇಳಿ ವಿಜೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರು ಕೊಟ್ಟಿರುವಂತಹ ಸ್ಲೋಗನ್ನಿನ ಕೆಳಗಡೆ ಈ ಚಳವಳಿ ನಡೆದಿದೆ. ಇದು ಕಾಂಗ್ರೆಸ್ನವ್ರು ಹೇಳ್ತಾರೆ ನಮ್ಗೆ, ಯಾಕೆ ಸುಮ್ಮನಿದಿರ್ರಿ, ನಾವಂತೂ ಮಾತಾಡಕ್ಕಾಗಲ್ಲ, ಏನಾರು ಮಾಡ್ರಿ, ಇಲ್ಲಿ ಬದುಕಕ್ಕೆ ಆಗಲ್ಲ ಅಂತ ಹೇಳಿ ಕಾಂಗ್ರೆಸ್ನವ್ರು ಹೇಳ್ತಾರೆ, ಬೇರೆಯವರಲ್ಲ, ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಆದ್ರೆ ಈ ಮೂಲ ಕಾಂಗ್ರೆಸ್ ಅಂತ ಅನ್ಕೊಂಡಿದ್ದು, ಕಾಂಗ್ರೆಸ್ಸಿನ ಹಿರಿಯರಾಗಿದ್ದು ಎಲ್ಲ ಇದ್ರಲ್ಲ, ಅವರೆಲ್ಲರೂ ನಮ್ದೇನು ನಡೆಯಂಗಿಲ್ಲ ರೀ, ನಿಮ್ಮ ಹತ್ರದಿಂದ ಬಂದವ್ರು ಅದಾರಲ್ಲ ಅವ್ರದ್ದೇ ಪೂರ್ತಿ ಆಗೋಗಿದೆ, ಬಿಟ್ರೆ ನಾವಿದೀವಿ ಅಷ್ಟೇ, ನಾವಿದೀವಿ ಅಂತೇಳಿ ಹೇಳ್ಕೊಳದೆ ಮರ್ಯಾದೆ ಹೋಗೋ ಪರಿಸ್ಥಿತಿ ಆಗಿದೆ. ನಾವಿದೀವಿ ಅಂತ ತೋರ್ಸ್ಕೊಳಕ್ ಅಲ್ಲಿ ಇಲ್ಲಿ ಒಂದೊಂದು ಪತ್ರಿಕಾಗೋಷ್ಠಿ ಮಾಡಿ ನಾವ್ ಅದೀವಿ ಅಂತ ಹೇಳ್ತಾ ಇದೀವಿ ಅಂತ ಹೇಳಿ ಹೇಳ್ತಾರೆ. ಯಾಕೆ ಹಿಂಗಾಯ್ತು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಕೇಳಂಗೆ ಇಲ್ಲ ರೀ, ಏನ್ ಕೇಳಕ್ ಹೋದ್ರು ಹೇಳ್ತಾರೆ, ನಾನೇನ್ ಪುಕ್ಷಟೆ MLA ಆಗಿಲ್ಲ, ನೀವು ಹೇಳಿದವರಿಗೆಲ್ಲ ದುಡ್ಡು ಕೊಟ್ಟು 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 MLA ಆಗಿನಿ, ಅದನ್ನ ದುಡ್ಕೊಂಬೇಕು, ಅದಕ್ಕಾಗಿ ನನ್ನ ಈ MLA ಗಿರಿ ಅಂತ ಹೇಳ್ತಾರೆ. ನಾವೇನ್ ಹೇಳೋದು? ಎಲೆಕ್ಷನ್ಗಿಂತ ಮುಂಚೆ ದುಡ್ಡು ಕೊಟ್ಟರು, ಎಲೆಕ್ಷನ್ ಆದ್ಮೇಲೆ ಈಗ ಅವ್ರು ಮಾಡ್ಕೊಂತ ಇದ್ದಾರೆ, ನಾವು ಒಪ್ಕೊಂಬೇಕಾಗಿದೆ ಅಷ್ಟೇ ನಮ್ಮ ಸಮಸ್ಯೆ ಅಂತ ಹೇಳುವಂತಹದ್ದನ್ನ ಕಾಂಗ್ರೆಸ್ಸಿನ ಹಿರಿಯ ನಾಯಕರುಗಳು ಹೇಳ್ತಾ ಇರುವಂತ ಪದ ಇದು. ನಾವೇನೋ ಅನ್ಕೊಂಡಿದ್ದು ಮಾರ್ರ ಇದು ದಾನ ಅಂತ, ಇದು ದಾನ ಅಲ್ಲ. ಪರಿಸ್ಥಿತಿ ಎಲ್ಲಿಗೆ ತಲುಪಿದೆ ಅಂದ್ರೆ HM Satish ಹೇಳ್ತಾರೆ, ಜಲ್ ಜೀವನ್ ಮಿಷನ್ ನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ ಆಗಿದೆ ಅಂತ. ನಾನು ಹೇಳಿದ್ದಲ್ಲ ಇದು, HM Satish ಹೇಳ್ತಾ ಇರೋದು. ಇಲ್ಲಿ ನಾನು ಹಿಂದ್ಗಡೆ ಕೂತಿದ್ರೆ ಹಿಂದ್ಗಡೆ ನಮ್ಮ ಶೆಟ್ಟಿಗೊಪ್ಪ ಮಂಜುನಾಥರು ನನ್ನ ಕಿವಿಲಿ ಹೇಳ್ತಾರೆ, ಅಣ್ಣ ಗ್ರಾಮ ಪಂಚಾಯತಿ ಪರಿಸ್ಥಿತಿ ಕೇಳಂಗಿಲ್ಲ, ನಮ್ಮ ಪರಿಸ್ಥಿತಿ ಗೊತ್ತಾ, ಯಾವುದು ಖಾತೆನೂ ಇಲ್ಲ, ಇದು ಇಲ್ಲ. ಜಲ್ ಜೀವನ್ ಮಿಷನ್ ಏನಾಗಿದೆ ಕೇಳಿದ್ರೆ, ಇದ್ದು ರೋಡೆಲ್ಲ ಅಗದಾಕ್ಯಾರ ಬಿಟ್ರೆ ಯಾವುದಾದ್ರೂ ಮನೆಗೆ ಯಾವುದಾದ್ರೂ ಊರಲ್ಲಿ ಜಲ್ ಜೀವನ್ ಮಿಷನ್ ನೀರು ಹೋಗಿದ್ದಿದ್ರೆ ಹೇಳಿ. ಯಾವುದಾದ್ರೂ ಊರಲ್ಲಿ ಹೋಗಿದ್ಯಾ? ಹೋಗಿರಬಹುದು. ಆ ಗ್ರಾಮ ಪಂಚಾಯಿತಿ ಒಂದು ಸ್ಟ್ರಾಂಗ್ ಇದ್ದು ಅಲ್ಲಿ ಅಧ್ಯಕ್ಷರು ಸದಸ್ಯರು ಬುದ್ಧಿವಂತರಾಗಿದ್ರೆ ಈ ಜಲ್ ಜೀವನ್ ಮಿಷನ್ ಪೈಪ್ ಲೈನಿಗೆ ಏನಾದರೂ ಕನೆಕ್ಷನ್ ಕೊಟ್ಕೊಂಡಿದ್ರೆ ಜಲ್ ಜೀವನ್ ಮಿಷನ್ ಅಲ್ಲಿ ನೀರು ಹೋಗಿದೆ. ಮೋದಿ ಅವರ ಕನಸಿನ ಕಾರ್ಯಕ್ರಮ ಪ್ರತಿ ಮನೆಗೆ ಶುದ್ಧ ನೀರು ಕೊಡಬೇಕು ಅಂತ. ಯಾವ್ದಾದ್ರೂ ಮನೆಗೆ ಜಲ್ ಜೀವನ್ ಮಿಷನ್ ಅಲ್ಲಿ ನೀರು ಹೋಗಿದೆ ಅಂತ ಹೇಳುವಂತವ್ರು ಇದ್ರೆ ಹೇಳ್ರಿ ನೋಡೋಣ. ಅಗದಾಕಿ ಅಗದಾಕಿ ಎಲ್ಲ ರೋಡ್ಗಳನ್ನು ಗುಂಡಿ ಮಾಡಿ ಹಾಕಿದ್ದಾರೆ ಬಿಟ್ರೆ ಅಗದಿದ್ದಕ್ಕೆ ಗುಂಡಿ ಸಹಿತ ತುಂಬಲಿಲ್ಲ. ಇದರಲ್ಲಿ ನಾನು ಹೇಳಲಿಲ್ಲ, HM Satish ಹೇಳ್ತಾರೆ ಇದು ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ. ಇದು Jeevaraj ಹೇಳಿದ್ದಲ್ಲ, HM Satish ಹೇಳಿದ್ದು. ಪಾಪ ಆ ಮನುಷ್ಯ ಮೊನ್ನೆ ಜೈಪುರದಲ್ಲಿ ಹೇಳ್ತಾರೆ, ಇವ್ರು ಹೇಳ್ಕೊಟ್ಟಾರೆ ಶಾಸಕರು, ರಸ್ತೆ ಗುಂಡಿ ಮುಚ್ಚಿದ್ ಸರಿ ಇಲ್ಲ ಅಂತ ಅರ್ನೂರ್ ಸಂತೋಷರು ಮತ್ತು ಅವ್ರ ಟೀಮ್ನವ್ರು ಹೋಗಿ ಆ ಗುಂಡಿನ ಕೈಯಲ್ಲಿ ಇವ್ರು ಹಾಕಿ ಟಾರ್ನ, ಎಂತ ಸಾಮರ್ಥ್ಯವಂತ ನಮ್ಮ ಅರ್ನೂರ್ ಸಂತೋಷ ಅಂದ್ರೆ ಅವ ಒಂಥರ ಸ್ಪೈಡರ್ ಮ್ಯಾನ್ ಹೀ ಮ್ಯಾನ್ ಇದ್ದಂಗೆ ಕೈ ಹಾಕಿ ಹಿಂಗೆ ಎಳೆದ್ರೆ ಟಾರ್ ಕಿತ್ಕೊಂಡ್ಬರುತ್ತೆ. ಟಾರ್ ಕಿತ್ಕೊಂಡ್ಬಂದಿದೆ ಅಂತ ವಿಡಿಯೋ ಮಾಡಿಬಿಟ್ರೆ ಸತೀಶರು ಭಾಷಣ ಮಾಡ್ತಾರೆ, ಬಿಜೆಪಿ ಬ್ಲಾಕ್ ಮೇಲ್ ಮಾಡ್ತಾ ಇದೆ ಅಂತ. ಅಂದ್ರೆ ಇವ್ರು ತುಂಬಿರೋ ಟಾರ್ ಚೆನ್ನಾಗಿಲ್ಲ, ಗುಣಮಟ್ಟ ಕಳಪೆ ಇದೆ ಅಂತ ಹೇಳಿದ್ರೆ ಅದು ಏನಾಗುತ್ತೆ? ಬ್ಲಾಕ್ ಮೇಲ್ ಆಗುತ್ತೆ. ಯಾಕೆ ಹೇಳಿ? ನೈತಿಕ ಪೊಲೀಸ್ಗಿರಿ. ಇವ್ರು ಯಾರ ಹತ್ರ ಹೊಡೆದಾಟಕ್ಕೆ ಹೋಗ್ಲಿಲ್ಲ, ಯಾರ ಹತ್ರ ಕೇಳಲಿಲ್ಲ, ಅಲ್ಲಿ ಇದ್ದಿದ್ದ ಗುಂಡಿ ಹಿಂಗ್ ತೆಗೆದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಇದು ನೈತಿಕ ಪೊಲೀಸ್ಗಿರಿ ಅಂತೇಳಿ ಹೇಳ್ತಾರೆ ಅಂತೇಳಂದ್ರೆ ಇವರ ಉದ್ದೇಶ ಏನಿದೆ? ಏನು ಬಹಳ ಏನು ಕೊಟ್ಟು ಕಿಸ್ತಿದ್ದೇನಿಲ್ಲ. ಎಲೆಕ್ಷನ್ಗಿಂತ ಮುಂಚೆ ಎಲ್ಲ ಅಲ್ಲಿ ಇಲ್ಲಿ ಕ್ರಿಕೆಟ್ ಕಬಡ್ಡಿ ಚೂರ್ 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 ಕೊಟ್ಕೊಂಡಿದ್ರು ಕಾಣ್ತದೆ. ಅದನ್ನೇ ಇನ್ನೂ ವಾಪಸ್ ತಗಂತ ಇದ್ದೀನಿ, ಇನ್ನೂ ವಾಪಸ್ ತಗಂತ ಇದ್ದೀನಿ, ನಾ ಕೊಟ್ಟಿನಿ ತಗಂತೀನಿ, ನಾನು ಕೊಟ್ಟಿನಿ ತಗಂತೀನಿ. ನಾನು ಹೇಳ್ತಾ ಇದ್ದೆ ನಾನು ಕೊಟ್ಟಿಲ್ಲ ತಗೊಳಲ್ಲ ಅಂತ. ಇಷ್ಟೇ ವ್ಯತ್ಯಾಸ ಇರೋದು ಇದಕ್ಕೆ. ಕೊಟ್ಟಿನಿ ತಗಂತೀನಿ. ಯಾವ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ನೋಡಿ, ಇವರು ಪುಣ್ಯಪಾಲರು ಇದನ್ನು ತೋರಿಸಿ ಹೇಳಿ ಹೋದ್ರು. ಕರ್ನಾಟಕದ ಬಜೆಟ್ ಯಡಿಯೂರಪ್ಪನವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ 38,000 ಕೋಟಿ ರೂಪಾಯಿನೋ ಇತ್ತು, 36,000ನೋ 38,000ನೋ. ಮತ್ತಿನ್ನೊಂದು, ನೀವು ಹೇಳಿದ್ದು 1,000 ವ್ಯತ್ಯಾಸ ಹೇಳಿರಿ ಅಂತ ಕೇಳಬೇಡಿ ಕಾಂಗ್ರೆಸ್ನವರು. ಯಡಿಯೂರಪ್ಪನವರು ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ ಕರ್ನಾಟಕದ ಬಜೆಟ್ 85,194 ಕೋಟಿ.
ಮೊದಲನೇ ಸಾರಿ ಮುಖ್ಯಮಂತ್ರಿ ಆದಾಗ ಯಡಿಯೂರಪ್ಪನವರು 38,000 ಕೋಟಿ ಬಜೆಟ್ ಇದ್ದಾಗ ರೈತರಿಗೆ ಎತ್ತು ಗಾಡಿಗೆ 10,000 ರೂಪಾಯಿ ಕೊಟ್ಟಿದ್ರು. ನೆನಪಿದೆಯಾ ತಗೊಂಡವರಿಗೆ? ಏನೋ ಎಂತ ಕೊಟ್ಟಿದ್ದು ಅದು ಇನ್ನೊಂದು ಯೋಜನೆ, 10,000 ರೂಪಾಯಿ ಎಲ್ಲರಿಗೂ ಕೊಟ್ಟವಲ್ಲ, ಸುವರ್ಣ ಭೂಮಿ. ಯಾವ ರೈತರಿಗೆ ಖಾತೆ ಇದೆ ಅವರ ಎಲ್ಲ ಅಕೌಂಟಿಗೆ 10,000 ರೂಪಾಯಿ ಹಾಕ್ತು. ಇನ್ಕಮ್ ಎಷ್ಟು ಕರ್ನಾಟಕದ್ದು? 38,000 ಕೋಟಿ. ಎರಡನೇ ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ 85,000 ಕೋಟಿ ಬಜೆಟ್ ಆಯ್ತು. 7 ಲಕ್ಷ ಮನೆಗಳನ್ನ ಕೊಟ್ಟರು. ಪ್ರವಾಹದಲ್ಲಿ ತೊಳೆದೋದವರಿಗೆ ಕೊಟ್ಟ ಮನೆ ಎಷ್ಟು? 7 ಲಕ್ಷ. ಎರಡನೇ ಸಾರಿ ಮುಂದಿನ ವರ್ಷ ಅಂದ್ರೆ 19-20ರಲ್ಲಿ ಕರ್ನಾಟಕದ ಬಜೆಟ್, ನಾನು ಮುಂಚೆ ಹೇಳಿದ್ದು 9-10, ಈಗ ಹೇಳ್ತಾ ಇರೋದು 19-20. ಕರ್ನಾಟಕದ ಬಜೆಟ್ ಯಡಿಯೂರಪ್ಪನವ್ರದ್ದು 2,34,000 ಕೋಟಿ. ಕೊಟ್ಟ ಮನೆ ಎಷ್ಟು? 1,25,000 ಮನೆಗಳನ್ನ ಪ್ರವಾಹದಲ್ಲಿ ಬಿದ್ದೋದ ಮನೆಗಳಿಗೆ 5 ಲಕ್ಷ ರೂಪಾಯಿ ಕೊಟ್ರಲ್ಲ, ಇದನ್ನು ಕೊಟ್ಟರು. ಈ ವರ್ಷದ ಕರ್ನಾಟಕದ ಬಜೆಟ್ 4,17,000 ಕೋಟಿ. ಎಷ್ಟು? 4,17,000 ಕೋಟಿ. ಪ್ರವಾಹದಲ್ಲಿ ತೊಳೆದೋದವರಿಗೆ ಕೊಟ್ಟಿದ್ದ ಮನೆ ಎಷ್ಟು? 547. ಮುಂದಿನ ಅಂಕಿಅಂಶ, ಇದನ್ನ ಆಸಕ್ತಿ ಇರೋರು ಯಾರು, ಇದು ಪೂರ ಇದೆ ಕರ್ನಾಟಕ ರಾಜ್ಯದ ಅಂಕಿಅಂಶ, ಯಾರಿಗಾದ್ರೂ ಆಸಕ್ತಿ ಇದ್ರೆ ನೀವು ಇದರ ಪ್ರಿಂಟ್ ಬೇಕಾದ್ರೆ ಜೆರಾಕ್ಸ್ ಮಾಡ್ಕೊಂಡು ಹೋಗಿ. 4.25 ಲಕ್ಷ ಕೋಟಿ ರೂಪಾಯಿನ ಬಜೆಟ್ ಇರುವಂತ ಒಂದು ಸರ್ಕಾರ ಏನ್ ಕೇಳಿದ್ರು ನಾವು 2,000 ರೂಪಾಯಿ ಮನೆಗೆ ಕೊಡ್ತಾ ಇದ್ದೀವಿ, ಸ್ತ್ರೀಶಕ್ತಿ ಕೊಟ್ಟಿದ್ದೀವಿ, ಎಷ್ಟು ಸಾವಿರ ಕೋಟಿ? 50,000 ಕೋಟಿ. ದಿವಾಕರಣ್ಣ, ನಿಮ್ಮ ಹತ್ರ 4.25 ಲಕ್ಷ ರೂಪಾಯಿ ಇದ್ರೆ ನೀವು ನಂಗೆ 50,000 ರೂಪಾಯಿ ಕೊಟ್ರೆ ನಿಮ್ಮ ಹತ್ರ ಎಷ್ಟು ಉಳಿತು? 3.70. ಅದನ್ನೇನ್ ಮಾಡಿದ್ರಿ? ಅದನ್ನ ಏನ್ ಮಾಡ್ತಾ ಇದ್ದೀರಿ ಅದನ್ನ ಹೇಳಿ. 38,000 ಕೋಟಿ ಇರೋ ಯಡಿಯೂರಪ್ಪನವ್ರ ಕೈನಲ್ಲಿ 84,000 ಕೋಟಿ ಇದ್ದಂತ ಯಡಿಯೂರಪ್ಪನವ್ರ ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಹತ್ರ ಕೊಡ್ಲಿಕ್ಕೆ ಆಗ್ತಾ ಇತ್ತು ರೈತರಿಗೆ ಅಂತಾದ್ರೆ, ಜನರಿಗೆ ಕೊಡಕ್ ಆಗ್ತಾ ಇತ್ತು ಅಂತಂದ್ರೆ 4,17,000 ಕೋಟಿ ಇರುವಂತ ನಿಮ್ ಕೈಯಲ್ಲಿ ಯಾಕೆ ಆಗ್ತಾ ಇಲ್ಲ? ಎಲ್ಲಿಯಾದ್ರೂ ಗಂಗಾ ಕಲ್ಯಾಣ ಆಗ್ತಾ ಇದೆಯಾ? ಏನೂ ಇಲ್ಲ. ಎಲ್ಲವೂ ಜಾಸ್ತಿ ಆಗಿದೆ. ಸ್ಟಾಂಪ್ ಪೇಪರ್ ರೇಟ್ ಜಾಸ್ತಿ ಆಗಿದೆ, ಹೆಂಡದ ರೇಟ್ ಜಾಸ್ತಿ ಆಗಿದೆ, ನೀರಿಗೆ ಬಿಲ್ ಜಾಸ್ತಿ ಆಗಿದೆ, ಕರೆಂಟಿಗೆ ಬಿಲ್ ಜಾಸ್ತಿ ಆಗಿದೆ. ಯಾವ್ದಕ್ಕಾದ್ರೂ ಜಾಸ್ತಿ ಆಗಿಲ್ಲ ಅಂತ ಹೇಳುವಂತ ಯಾವ್ದಾದ್ರೂ ಒಂದ್ರದ್ದು ಹೇಳಿ. ಈ ನಮ್ಮ ಹೆಂಗಸರು ಗಂಡನ ಹತ್ರ ಲೆಕ್ಕ ಕೇಳೋದಾದ್ರೆ ತುಂಬಾ ಚೆನ್ನಾಗಿ ಕೇಳ್ತಾರೆ, ಏನ್ ಮಾಡಿದೆ ದುಡ್ಡನ್ನ ಅಂತ.
ಆದ್ರೆ ನಮ್ಮ ಹೆಣ್ಮಕ್ಳು ಸರ್ಕಾರ 2000 ರೂಪಾಯಿ ತಿಂಗಳ ಕೊಡ್ತೀನಿ ಅಂತ ಹೇಳಿತ್ತಲ್ಲ, 30 ತಿಂಗಳಿಗೆ ಎಷ್ಟು ಸಾವಿರ ರೂಪಾಯಿ ಬರ್ಬೇಕಿತ್ತು ಕೋಕಿಲಮ್ಮ? 60,000. ಹೋಗಿ ಅಕೌಂಟ್ ತೆಗೆದು ನೋಡಕ್ ಹೇಳಿ, ಯಾರಿಗೂ 60,000 ಬಂದಿಲ್ಲ. ಟೋಟಲ್ ತೆಗೆದ್ರೆ 30,000 35,000 ಬಂದಿದೆ, ಕೆಲವರಿಗೆ 25,000 ಅಷ್ಟೇ ಬಂದಿದೆ. ಆದ್ರೆ ಇದೇನು ಪುಕ್ಷಟೆ ಬಂದಿದ್ದಲ್ಲ ಬಿಡ್ರಿ, ನಾನೇನು ತಂದಿದ್ದಲ್ಲ, ಹೆಂಗೋ ಸರ್ಕಾರದಿಂದ ಅಲ್ಲೂ ಮೋಸ. ಪೂರ್ಣ ಪ್ರಮಾಣದ 60,000 ರೂಪಾಯಿ ಯಾರಿಗೂ ಬಂದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಹೇಳ್ತಾರೆ ಅದಕ್ಕೆ ಕೊಟ್ಟಿದ್ದೀವಿ ಇದಕ್ಕೆ ಕೊಟ್ಟಿದ್ದೀವಿ, ಯಾವುದಕ್ಕೂ ಯಾವುದನ್ನು ಕೊಟ್ಟಿಲ್ಲ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.